ॐ ಆದಿತ್ಯಾಯ ಆದಿಭೂತಾಯ ನಮಃ. ಓಂ ಆದಿತ್ಯಾಯ ಆದಿಭೂತಾಯ ನಮಃ.
ಲೋಕಕ್ಕೆ ಬೆಳಕು ನೀಡುವಂತಹ, ಜೀವಶಕ್ತಿಯನ್ನು ತುಂಬುವಂತಹ, ಕಾಲದ ಗಣನೆಯನ್ನು ಏರ್ಪಡಿಸುವಂತಹ ಮಹಾಶಕ್ತಿಯಾದಂತಹ ಸೂರ್ಯನು ನಮ್ಮೆಲ್ಲರ ಜೀವನದಲ್ಲಿ ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸ್ತಾನೆ. ಈ ಸೂರ್ಯನ ಮದುವೆಯ ಅಂದರೆ ವಿವಾಹದ ಕಥೆಯನ್ನು ಕೇಳೋದ್ರಿಂದ ಕುಟುಂಬದಲ್ಲಿ, ದಾಂಪತ್ಯದಲ್ಲಿ ಯಾವುದೇ ರೀತಿಯ ಕಲಹಗಳಿದ್ದರೂ ಕೂಡ ಬಗೆಹರಿಯುತ್ತೆ ಅಂತ ಹೇಳಬಹುದು. ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ವೃದ್ಧಿಸ್ತಾನೆ ಈ ಸೂರ್ಯದೇವ. ಮಕರ ಸಂಕ್ರಮಣದ ಈ ಶುಭ ಕಾಲದಲ್ಲಿ ಸೂರ್ಯನ ಈ ಕಥೆಯನ್ನು ಭಕ್ತಿಯಿಂದ ಕೇಳಬೇಕು. ಇಂದು ಈ ಕಥೆಯನ್ನು ಕೇಳುವುದರ ಮೂಲಕ ಸೂರ್ಯನ ಕೃಪೆಗೆ ಪಾತ್ರರಾಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ ಮನಸ್ಸಿನ ಅಭಿಷ್ಟಗಳನ್ನು ದೇವರಲ್ಲಿ ಕೋರಿಕೊಳ್ಳುತ್ತಾ ಕೇಳಿ. ಸೂರ್ಯದೇವನು ಲೋಕಕ್ಕೆ ಬೆಳಕನ್ನು ನೀಡುವ ಕರ್ತವ್ಯದಲ್ಲಿ ಇರ್ತಾನೆ. ಆದರೂ ಕೂಡ ಅವನ ಜೀವನ ಅಪೂರ್ಣವಾಗಿದೆ ಅಂತ ಎಲ್ಲ ದೇವತೆಗಳು ಭಾವಿಸ್ತಾರೆ. ತದನಂತರ ಎಲ್ಲರೂ ಸೇರಿ ಬ್ರಹ್ಮದೇವನ ಸಲಹೆಯಂತೆ ಸೂರ್ಯನಿಗೆ ವಿವಾಹ ಮಾಡಬೇಕೆಂದು ನಿಶ್ಚಯ ಮಾಡ್ತಾರೆ. ವಿಶ್ವಕರ್ಮನ ಮಗಳಾದಂತಹ ಸಂಜ್ಞೆಯನ್ನು ನೋಡ್ತಾರೆ. ಸಂಜ್ಞೆಯು ಗುಣವಂತೆಯು ಪವಿತ್ರೆಯೂ ಆಗಿರ್ತಾಳೆ. ಹಾಗಾಗಿ ಸೂರ್ಯ ಮತ್ತು ಸಂಜ್ಞೆಯ ವಿವಾಹವನ್ನು ದೇವತೆಗಳ ಸಮ್ಮುಖದಲ್ಲಿ ಅತ್ಯಂತ ವೈಭವದಿಂದ ಮಾಡ್ತಾರೆ. ತದನಂತರ ಸಂಜ್ಞೆಯು ಸುಖವಾಗಿ ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇರ್ತಾಳೆ. ಆದರೆ ದಿನಗಳು ಉರುಳಿದಂತೆ ಸೂರ್ಯನ ಅಪಾರವಾದಂತಹ ತೇಜಸ್ಸನ್ನು ಅವಳಿಗೆ ಸಹಿಸೋಕೆ ಸಾಧ್ಯವಾಗೋದಿಲ್ಲ, ಅಸಹನೀಯವಾಗಿರುತ್ತೆ. ತದನಂತರ ಸೂರ್ಯದೇವನು ಸದಾಕಾಲ ಪ್ರಕಾಶವಾಗಿರುವುದರಿಂದ ಅವಳಲ್ಲಿ ಶಾಂತಿ ಇರಲಿಲ್ಲ. ದೇಹಕ್ಕೆ ಮತ್ತು ಮನಸ್ಸಿಗೆ ಎರಡಕ್ಕೂ ಬಿಸಿಯ ಅನುಭವ ಆಗ್ತಾ ಇತ್ತು. ಆದರೂ ಅವಳು ಬಹುದಿನಗಳ ಕಾಲ ಸಹಿಸಿಕೊಳ್ತಾಳೆ. ತದನಂತರ ಒಂದು ದಿನ ಸಂಜ್ಞೆಯು ದಿಟ್ಟ ನಿರ್ಧಾರ ಮಾಡ್ತಾಳೆ. ಈ ಸಂಕಟವನ್ನು ತನ್ನ ತಂದೆಯಾದಂತಹ ವಿಶ್ವಕರ್ಮರ ಬಳಿ ಹೋಗಿ ಹೇಳಿಕೊಳ್ತಾಳೆ. ವಿಶ್ವಕರ್ಮರು ಸೂರ್ಯನ ತೇಜಸ್ಸನ್ನು ಕಡಿಮೆ ಮಾಡಲು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾರೆ. ಆದರೂ ಕೂಡ ಪೂರ್ಣವಾಗಿ ಕಡಿಮೆಯನ್ನು ಮಾಡೋಕ್ಕಾಗಲ್ಲ.
ತದನಂತರ ಸಂಜ್ಞೆಯು ತಾನು ಸೂರ್ಯನನ್ನು ಅಗಲಿ ತಪಸ್ಸಿಗೆ ಹೋಗಬೇಕೆಂಬಂತಹ ದಿಟ್ಟ ನಿರ್ಧಾರವನ್ನು ಮಾಡ್ತಾಳೆ. ಸೂರ್ಯದೇವನಿಗೆ ತಿಳಿದರೆ ಅವನು ದುಃಖ ಪಡುತ್ತಾನೆ ಅಂತ ಭಾವಿಸಿ ತನ್ನ ನೆರಳಿನಿಂದ ಒಂದು ಸೃಷ್ಟಿಯನ್ನು ಮಾಡ್ತಾಳೆ. ಅವಳೇ ಛಾಯಾದೇವಿ. ಸೂರ್ಯನ ಪತ್ನಿಯಾದಂತಹ ಸಂಜ್ಞಾದೇವಿಯ ನೆರಳಿನಿಂದ ಛಾಯೆಯು ಉದ್ಭವಿಸ್ತಾಳೆ ಮತ್ತು ಛಾಯೆಗೆ ಈ ರೀತಿಯಾಗಿ ಸಂಜ್ಞೆಯು ಆಜ್ಞೆಯನ್ನು ಮಾಡ್ತಾಳೆ. ನನ್ನ ಸ್ಥಾನದಲ್ಲಿ ನೀನು ಇರಬೇಕು, ನನ್ನ ಮಕ್ಕಳನ್ನು ನೀನು ಕಾಪಾಡಬೇಕು ಅಂತ ಹೇಳಿ ತಪಸ್ಸಿಗೆ ಹೊರಟು ಹೋಗ್ತಾಳೆ. ಆದರೆ ಇದು ಸೂರ್ಯದೇವನಿಗೆ ಗೊತ್ತಾಗೋದಿಲ್ಲ. ಅವನು ಛಾಯೆಯನ್ನು ಸಂಜ್ಞೆಯಂತಾನೆ ಭಾವಿಸಿರ್ತಾನೆ. ಛಾಯಾದೇವಿಗೆ ಮೂರು ಜನ ಮಕ್ಕಳು ಹುಟ್ಟುತ್ತಾರೆ. ಶನಿದೇವ, ತಪತಿ ಮತ್ತು ಸಾವರ್ಣಿ ಮನು ಅಂತ. ತನ್ನ ಮಕ್ಕಳಿಗೆ ಅಪಾರ ಪ್ರೀತಿಯನ್ನು ತೋರಿಸಿ ಸಂಜ್ಞೆಯ ಮಕ್ಕಳಿಗೆ ಸ್ವಲ್ಪ ಕಠಿಣವಾಗಿ ಛಾಯಾಮಾತೆಯು ನಡ್ಕೋತಾ ಇರ್ತಾಳೆ. ಅದನ್ನು ನೋಡಿದಂತಹ ಸೂರ್ಯನಿಗೆ ಅನುಮಾನ ಬರುತ್ತೆ. ಒಂದು ದಿನ ಛಾಯಾದೇವಿ ಯಮನ ತಪ್ಪಿಗೆ ಶಾಪವನ್ನು ಕೂಡ ನೀಡ್ತಾಳೆ. ಇದರಿಂದ ಸಂಶಯಗೊಂಡಂತಹ ಸೂರ್ಯದೇವನು ವಿಚಾರಿಸಿದಾಗ ಸತ್ಯವೂ ತಿಳಿಯುತ್ತೆ. ಸೂರ್ಯದೇವನು ಕೋಪಗೊಂಡರೂ ಕೂಡ ಸಂಜ್ಞೆಯ ಸಂಕಟವನ್ನು ಅರಿತುಕೊಳ್ತಾರೆ ಹಾಗೂ ಸಂಜ್ಞೆಯನ್ನು ಹುಡುಕಿ ಅವಳು ತಪಸ್ಸು ಮಾಡುತ್ತಿದ್ದಂತಹ ಜಾಗಕ್ಕೆ ವಿಶ್ವಕರ್ಮರ ಸಹಾಯದಿಂದ ತನ್ನ ತೇಜಸ್ಸನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಹೊರಡುತ್ತಾರೆ. ಆ ತಪಸ್ಸಿನಿಂದ ವಿಷ್ಣುವಿನ ಚಕ್ರ, ಶಿವನ ತ್ರಿಶೂಲ, ಇಂದ್ರನ ವಜ್ರ, ಹೀಗೆ ಆಯುಧಗಳು ನಿರ್ಮಾಣವಾಗುತ್ತೆ ಅಂತ ಹೇಳಲಾಗತ್ತೆ. ಪುರಾಣಗಳಲ್ಲಿ ತೇಜಸ್ಸು ಸಮತೋಲನಗೊಂಡ ನಂತರ ಸಂಜ್ಞೆಯು ಸೂರ್ಯನಲ್ಲಿ ಸೇರಿಕೊಳ್ತಾಳೆ ಹಾಗೂ ಅವರ ದಾಂಪತ್ಯ ಜೀವನ ಶಾಂತಯುತವಾಗಿರುತ್ತೆ. ಸೂರ್ಯದೇವರ ಮತ್ತು ಸಂಜ್ಞಾದೇವಿಯ ಮಕ್ಕಳೇ ಯಮ ಅಂದರೆ ಯಮಧರ್ಮರಾಜ, ಯಮುನ ಅಂದರೆ ಪವಿತ್ರವಾದಂತಹ ನದಿ ಯಮುನೆ. ತದನಂತರ ವೈವಸ್ವತ ಮನು ಅಂತ ಅಂದರೆ ಮಾನವ ವಂಶದ ಆದಿಪುರುಷ, ಹಾಗಾಗಿ ಸೂರ್ಯವಂಶಸ್ಥರು ಅಂತ ಮನುಷ್ಯರನ್ನು ಕರೀತಾರೆ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಅತಿಯಾಗಿ ಯಾವ ಶಕ್ತಿ ಇದ್ದರೂ ಕೂಡ ಅದು ಪ್ರಯೋಜನಕ್ಕೆ ಬರೋದಿಲ್ಲ ಅಂತ. ತ್ಯಾಗ ಮತ್ತು ಸಹನೆ ಜೀವನದ ಆಧಾರವಾಗಿದೆ. ದಾಂಪತ್ಯದಲ್ಲಿ ಅರ್ಥ ಮಾಡಿಕೊಂಡು ಬದುಕುವುದು ಬಹಳಷ್ಟು ಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತ. ಈ ರೀತಿಯಾಗಿ ಸೂರ್ಯನ ಕಥೆಯನ್ನು ಕೇಳಿದಂತಹ ನಿಮಗೆಲ್ಲರಿಗೂ ಭಗವಂತನ ಆಶೀರ್ವಾದ ಸದಾ ದೊರೆಯಲಿ. ಈಗ ಮಂತ್ರವನ್ನು ನೋಡೋಣ.
ॐ आदित्याय आदिभूताय नमः। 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 ॐ आदित्याय आदिभूताय नमः।
ಆದಿತ್ಯಾಯ ಆದಿಭೂತಾಯ ನಮಃ. ಓಂ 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 ಆದಿತ್ಯಾಯ ನಮಃ. ಓಂ ಆದಿತ್ಯಾಯ ಆದಿಭೂತಾಯ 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 ನಮಃ.